Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಯಂಕಣ್ಣ ಅವರು ಕನ್ನಡ ಭಾಷೆಯ ನಿರ್ಲಕ್ಷ್ಯ, ಇಂಗ್ಲಿಷ್ ಭಾಷೆಯ ವ್ಯಾಮೋಹ, ಕರ್ತವ್ಯಲೋಪ ಎಸಗುತ್ತಿದ್ದು ಕೂಡಲೇ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ನಾಯಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಾಕ್ಟರ್ ರವಿಕುಮಾರ್ ನಾಯಕ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಿಸಿದಂತೆ ಪದವಿ ಬಿಎ, ಬಿಕಾಂ, ಬಿಎಸ್ಸಿ, ಬಿಸಿಎ ಹಾಗೂ ಬಿಬಿಎಂ ಕೋರ್ಸುಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು, ಸದರಿ ಕಾಲೇಜಿನ ಪ್ರಾಂಶುಪಾಲರು ಕನ್ನಡ ಭಾಷೆಯನ್ನು ಕಡೆಗಣಿಸಿ ಇಂಗ್ಲಿಷ್ ಕಡ್ಡಾಯಗೊಳಿಸಿದ್ದಾರೆ. ಸರ್ಕಾರಿ ಕಾಲೇಜಿಗೆ ಬರುವ ಬಹುತೇಕ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಿಂದ ಬಂದವರು ಇರುವುದರಿಂದ ಅವರಿಗೆ ಇಂಗ್ಲಿಷ್ ಭಾಷೆ ಕಡ್ಡಾಯವು ಕಷ್ಟವಾಗುತ್ತದೆ. ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ ಆದ್ಯತೆಯಾಗಿದ್ದು, ಕನ್ನಡ ಭಾಷೆಯನ್ನು ಕಡ್ಡಾಯಗೊಳಿಸಬೇಕೇ ಹೊರತು ಅನ್ಯ ಭಾಷೆಯನ್ನಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪದವಿಯಲ್ಲಿ ಎರಡು ಭಾಷಾ ವಿಷಯಗಳನ್ನು ಓದಬೇಕಿರುವ ವಿದ್ಯಾರ್ಥಿಗಳಿಗೆ ಸದರಿ ಕಾಲೇಜಿನ ಎಲ್ಲಾ ಕೋರ್ಸುಗಳಿಗೆ ಇಂಗ್ಲಿಷ್ ಭಾಷೆಯನ್ನು ಕಡ್ಡಾಯಗೊಳಿಸಿದ್ದಾರೆ. ಇನ್ನೊಂದು ಭಾಷೆಯ ಆಯ್ಕೆಗಾಗಿ ಕನ್ನಡ, ಹಿಂದಿ, ಉರ್ದು ಭಾಷೆಯನ್ನಿಟ್ಟಿದ್ದಾರೆ. ಕನ್ನಡ ನೆಲದಲ್ಲಿದ್ದು ಅನ್ನ ಆಶ್ರಯ ಪಡೆದವರು ಕಡ್ಡಾಯ ಸ್ಥಾನದಲ್ಲಿರಬೇಕಾದ ಕನ್ನಡ ಭಾಷೆಯನ್ನು ನಿರ್ಲಕ್ಷಿಸಿ ಆಯ್ಕೆಯ ಪಟ್ಟಿಯಲ್ಲಿರುವುದು ದುರಂತದ ಸಂಗತಿ. ಬಯೋಮೆಟ್ರಿಕ್ ಹಾಜರಾತಿ ಪರಿಶೀಲಿಸಿಯೇ ವೇತನ ಮಾಡಬೇಕಿದ್ದು, ಆದರೆ ಡಾಕ್ಟರ್ ಯಂಕಣ್ಣ ಅವರು ಕೈಬರಹದ ಹಾಜರಾತಿಯನ್ನಷ್ಟೇ ಅನುಸರಿಸುತ್ತಿದ್ದಾರೆ. ಇಲ್ಲಿನ ಕೆಲವು ನೌಕರರು ಪ್ರಾಂಶುಪಾಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅವರ ಬದಲು ತಮ್ಮ ಸಂಬಂಧಿಕರನ್ನು ಕೆಲಸಕ್ಕೆ ಬಿಟ್ಟಿದ್ದಾರೆ ಎಂದು ಆರೋಪಿಸಿದ ಅವರು, ಕೂಡಲೇ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ದೌರ್ಜನ್ಯ ಪ್ರತಿಬಂಧಕ ಅಧಿನಿಯಮ ಕಾಯ್ದೆ ಅಡಿಯಲ್ಲಿ ರಚನೆಯಾಗಿರುವಂತಹ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಯ ಆ, ಸದಸ್ಯನಾಗಿದ್ದು, ರಾಯಚೂರು ನಗರದಲ್ಲಿ ಇರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಯಂಕಣ್ಣ ರವರ ಕನ್ನಡ ಭಾಷೆಯ ನಿರ್ಲಕ್ಷ್ಯ, ಇಂಗ್ಲಿಷ್ ಭಾಷೆಯ ವ್ಯಾಮೋಹ, ಕರ್ತವ್ಯ ಲೋಪ, ಇಲಾಖೆ ನಿಯಮಗಳ ಪಾಲನೆಯಲ್ಲಿ ನಿರ್ಲಕ್ಷ್ಯ, ಸರ್ವಾಧಿಕಾರಿ ಧೋರಣೆ, ನೌಕರರೊಂದಿಗೆ ಹೊಂದಾಣಿಕೆ ಆಡಳಿತ, ಬೇಜವಾಬ್ದಾರಿ ಇತ್ಯಾದಿಗಳ ವಿರುದ್ಧ ಸಾರ್ವಜನಿಕ ಹಿತದೃಷ್ಟಿಯಿಂದ ಸದರಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇನೆ. ಒಂದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಪಟ್ಟಂತೆ ಪದವಿಯ B A, B Com, B S C, B C A ಹಾಗೂ ಬಿ ಬಿ ಎ ಕೋರ್ಸುಗಳಿಗೆ ಪ್ರವೇಶ ಪ್ರಾರಂಭವಾಗಿದ್ದು, ಸದರಿ ಕಾಲೇಜಿನ ಪ್ರಾಂಶುಪಾಲರು ಕನ್ನಡ ಭಾಷೆಯನ್ನು ಕಡೆಗಣಿಸಿ ಇಂಗ್ಲಿಷನ್ನು ಕಡ್ಡಾಯ ಮಾಡಿರುತ್ತಾರೆ. ಸರ್ಕಾರಿ ಕಾಲೇಜಿನಲ್ಲಿ ಬರುವಂತಹ ಬಹುತೇಕ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಿಂದ ಬಂದವರು ಇರುವುದರಿಂದ ಅವರಿಗೆ ಇಂಗ್ಲಿಷ್ ಭಾಷೆಯ ಕಡ್ಡಾಯವು ಕಷ್ಟವಾಗುತ್ತದೆ. ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ ಆದ್ಯತೆಯಾಗಿದ್ದು, ಕನ್ನಡ ಭಾಷೆಯನ್ನು ಕಡ್ಡಾಯಗೊಳಿಸಬೇಕೇ ಹೊರತು ಅನ್ಯ ಭಾಷೆಯನ್ನಲ್ಲ. ಹಾಗಾಗಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಯಂಕಣ್ಣ ಅವರ ಈ ನಡೆಯನ್ನು ನಾವು ಖಂಡಿಸುತ್ತೇವೆ. ಎರಡು, ಪದವಿಯಲ್ಲಿ ಎರಡು ಭಾಷಾ ವಿಷಯಗಳನ್ನು ಓದಬೇಕಾಗಿರುವ ವಿದ್ಯಾರ್ಥಿಗಳಿಗೆ ಸದರಿ ಕಾಲೇಜಿನ ಎಲ್ಲ ಕೋರ್ಸುಗಳಿಗೆ ಇಂಗ್ಲಿಷ್ ಭಾಷೆಯನ್ನು ಕಡ್ಡಾಯಗೊಳಿಸಿದ್ದು ಇರುತ್ತದೆ. ಇನ್ನೊಂದು ಭಾಷೆಯ ಆಯ್ಕೆಗಾಗಿ ಕನ್ನಡ, ಹಿಂದಿ, ಉರ್ದು ಭಾಷೆಯನ್ನು ಇಟ್ಟಿರುತ್ತಾರೆ. ಕನ್ನಡ ನೆಲದಲ್ಲಿದ್ದು ಅನ್ನ ಆಶ್ರಯ ಪಡೆದವರು ಕನ್ನಡ ಸ್ಥಾನದಲ್ಲಿರಬೇಕಾದ ಕನ್ನಡ ಭಾಷೆಯನ್ನು ನಿರ್ಲಕ್ಷಿಸಿ ಆಯ್ಕೆಯಲ್ಲಿಟ್ಟಿರುವುದು ದುರಂತ. ಹಾಗಾಗಿ ಇದರ ಬಗ್ಗೆ ಪ್ರಾಂಶುಪಾಲರ ಗಮನಕ್ಕೆ ತಂದಾಗ, ದೂರು ನೀಡಿದಾಗ ಅವರು ಈ ಬಗ್ಗೆ ವಿಶ್ವವಿದ್ಯಾಲಯದ ಆದೇಶ ಪ್ರತಿ ನೀಡಿರುತ್ತಾರೆ. ಆದರೆ ಬೇರೆ ಕಾಲೇಜಿನವರು ಆ, ಅವರನ್ನು ವಿಚಾರಿಸಿದಾಗ ಅಲ್ಲಿ ಈ ನಿಯಮ ಮಾಡದೇ ಇರುವುದು ನನ್ನ ಗಮನಕ್ಕೆ ಬಂದಿರುತ್ತದೆ. ಅಲ್ಲದೆ ರಾಯಚೂರಿನ ಮಾದರಿ ಪದವಿ ಕಾಲೇಜಿನ ಪದವಿ ಪದವಿ ಪ್ರವೇಶಕ್ಕಾಗಿ ಕರಪತ್ರ ಹೊರಡಿಸಿದ್ದು, ಸದರಿ ಕರಪತ್ರದಲ್ಲಿ ಈ ನಿಯಮ ಇರುವುದಿಲ್ಲ. ಮೂರು, ನಾನು ದೂರು ನೀಡಲು ಸದರಿ ಕಾಲೇಜಿಗೆ ಹೋದ ಸಂದರ್ಭದಲ್ಲಿ ಭಾಷಾ ವಿಷಯದ ಬಗ್ಗೆ ವಿಶ್ವವಿದ್ಯಾಲಯದ ನಿಯಮವನ್ನು ಪಾಲಿಸುತ್ತಿರುವ ಪ್ರಾಂಶುಪಾಲರಾದ ಡಾಕ್ಟರ್ ಈರ ಯಂಕಣ್ಣ ಅವರು ತಮ್ಮ ಆಡಳಿತಾತ್ಮಕ ಕೆಲವು ವಿಷಯಗಳ ಬಗ್ಗೆ ಇಲಾಖೆ ಸರ್ಕಾರ ನಿಯಮಗಳನ್ನು ಗಾಳಿಗೆ ತೂರಿ ಕರ್ತವ್ಯ ಲೋಪ ಎಸಗಿರುವುದು ನನ್ನ ಗಮನಕ್ಕೆ ಬಂದಿರುತ್ತದೆ. ಅವುಗಳೆಂದರೆ, ಸಿಬ್ಬಂದಿಗಳಿಗೆ ಬಯೋಮೆಟ್ರಿಕ್ ಹಾಜರಾತಿ ಇಲ್ಲದಿರುವುದು, ಎರಡನೆಯದು ಸಂದರ್ಶಕರ ವಹಿ ಇಲ್ಲದಿರುವುದು, ಮೂರನೆಯದು ಚಲನವಲನ ವಹಿ ಇರು ಇರುವುದಿರುವುದು, ಆಮೇಲೆ ಆರ್ ಟಿ ಎ ನಾಮಫಲಕ ಅಲ್ಲಿ ಅಳವಡಿಸಿದಿರುವುದಿಲ್ಲ. ಮುಂದುವರೆದು ಸಿ ಸಿ ಟಿ ವಿಗಳನ್ನು ಅಳವಡಿಸಿದ್ದು, ಸಾರ್ವಜನಿಕ ದೃಷ್ಟಿಯಿಂದ ಅಲ್ಲಿ ಸಿ ಸಿ ಟಿ ವಿ ನಿಗಾವಣೆ ಇಲ್ಲದ ಬಗ್ಗೆ ಒಂದು ಫಲಕ ಹಾಕಬೇಕಾಯಿತು, ಅದನ್ನು ಹಾಕಿಲ್ಲ. ಇಲಾಖೆ ನಿಗದಿಪಡಿಸಿದಂತೆ ವಾರಕ್ಕೆ ಹದಿನಾರರಿಂದ ಹತ್ತೊಂಬತ್ತು ಗಂಟೆಗಳ ತರಗತಿಯನ್ನು ಎಲ್ಲ ಪ್ರಾಧ್ಯಾಪಕರು ತೆಗೆದುಕೊಳ್ಬೇಕು. ಆದರೆ ಯಾರೂ ಸಹ ಪ್ರಾಧ್ಯಾಪಕರಲ್ಲಿ ಸರಿಯಾಗಿ ಕ್ಲಾಸನ್ನು ತಗೊಳಂಗಿಲ್ಲ. ಆಮೇಲೆ ಪ್ರತಿದಿನ ಎಲ್ಲ ಉಪನ್ಯಾಸಕರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಅಲ್ಲಿರಬೇಕಂತ ನಿಯಮ ಇದೆ. ಆದರೆ ಯಾವ ಉಪನ್ಯಾಸಕರು ಸಹ ಅಲ್ಲಿ ಇರ್ತಾ ಇಲ್ಲ. ಎಲ್ಲರೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಸೈನ್ ಮಾಡಿ ಮನೆಗೆ ಹೋಗ್ತಾರೆ. ಭಾಷಾ ವಿಷಯದ ನಿಯಮಗಳನ್ನು ಪಾಲಿಸುತ್ತಿರುವ ಪ್ರಾಂಶುಪಾಲರು ಡಾಕ್ಟರ್ ಯಂಕಣ್ಣನವರು ಇಲಾಖೆ ಸರ್ಕಾರ ಸೂಚಿಸಿದ ಈ ಇವುಗಳನ್ನು ಏಕೆ ಅಳವಡಿಸಿಕೊಂಡಿಲ್ಲ? ಕನ್ನಡ ಭಾಷೆ ವಿರೋಧಿ ನಿಯಮವನ್ನು ಮಾತ್ರ ಏಕೆ ಅನ್ ಅಳವಡಿಸಿಕೊಂಡಿದ್ದಾರೆ? ಕನ್ನಡ ಭಾಷೆಯ ಬಗ್ಗೆ ಅವರಿರುವ ನಿಲುವೇನು? ನಾಲ್ಕು, ಬಯೋಮೆಟ್ರಿಕ್ ಹಾಜರಾತಿ ಪರಿಶೀಲಿಸಿಯೇ ವೇತನ ಮಾಡಬೇಕಾಗಿದ್ದು, ಆದರೆ ಪ್ರಾಂಶುಪಾಲರಾದ ಡಾಕ್ಟರ್ ಯಂಕಣ್ಣವರು ಕೈಬರಹದ ಹಾಜರಾತಿಯಷ್ಟೇ ಅನುಸರಿಸ ಅನುಸರಿಸುತ್ತಿದ್ದಾರೆ. ಇಲ್ಲಿನ ಕೆಲವು ನೌಕರರು ಪ್ರಾಂಶುಪಾಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅವರ ಬದಲಾಗಿ ತಮ್ಮ ಸಂಬಂಧಿಕರನ್ನು ಕೆಲಸಕ್ಕೆ ಬಿಟ್ಟಿರುತ್ತಾರೆ. ಒಂದು ವೇಳೆ ಬಯೋಮೆಟ್ರಿಕ್ ಅಳವಡಿಸಿದರೆ ತಮ್ಮ ಕಳ್ಳಾಟ ನಡೆಯುವುದಿಲ್ಲ ಎಂದು ಪ್ರಾಂಶುಪಾಲರು ಈವರೆಗೆ ಬಯೋಮೆಟ್ರಿಕ್ಗಳನ್ನು ಅಳವಡಿಸಿಕೊಂಡಿರುವುದಿಲ್ಲ. ಅಲ್ಲದೆ ಇದರಂತೆ ಇತರ ಮೇಲೆ ತಿಳಿಸಿದ ಇಲಾಖೆಯ ಸರ್ಕಾರ ಆದೇಶವನ್ನು ನಿರ್ಲಕ್ಷಿಸಿ ಇಲಾಖೆಗೆ ಅಗೌರವ ತಂದು ಸರ್ವಾಧಿಕಾರ ಧೋರಣೆಯನ್ನು ತೋರಿ ಕರ್ತವ್ಯ ಲೋಪವನ್ನು ಎಸಗುತ್ತಿದ್ದಾರೆ. ಸರ್ಕಾರಿ ನೌಕರರ ಬದಲಾಗಿ ಆತನ ಸ್ಥಾನದಲ್ಲಿ ಬೇರೆಯವರು ಕೆಲಸ ಮಾಡಲು ಇಲಾಖೆಯ ಎಲ್ಲಿಯಾದರೂ ಅವಕಾಶ ಇದೆಯೇ? ಐದು, ಆದ್ದರಿಂದ ಪ್ರಾಂಶುಪಾಲರಾದ ಯಂಕಣ್ಣನವರ ಕರ್ತವ್ಯ ಲೋಪ, ಅಕ್ರಮ, ಕಳ್ಳಾಟ, ಮೋಸದಾಟದ ಬಗ್ಗೆ ದಿನಾಂಕ ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಲೇಜು ಶಿಕ್ಷಣ ಇಲಾಖೆಯ ಕಲಬುರಗಿಯ ವಿಭಾಗದ ಮಾನ್ಯ ಜಂಟಿ ನಿರ್ದೇಶಕರು ರಾಯಚೂರಿಗೆ ಬಂದಿರುತ್ತಾರೆ ಎಂದು ತಿಳಿದು ಬಂದು ಜಂಟಿ ನಿರ್ದೇಶಕರು ಕರೆ ಮಾಡಿದಾಗ ಅವರು ನನ್ನನ್ನು ನೇರವಾಗಿ ಭೇಟಿ ಮಾಡಲು ನಿರಾಕರಿಸಿದಾಗ ಆ, ದೂರನ್ನು ಪೋಸ್ಟ್ ಮುಖಾಂತರ ಮಾಡಲು ತಿಳಿಸಿರುತ್ತಾರೆ. ಸಾರ್ವಜನಿಕರ ಗಮನಕ್ಕೆ ಬರುವ ಸದರಿ ಪ್ರಾಂಶುಪಾಲರ ಯಂಕಣ್ಣವರ ಅಕ್ರಮಗಳು ಮೇಲಧಿಕಾರಿಗಳ ಗಮನಕ್ಕೆ ಏಕೆ ಬರುವುದಿಲ್ಲ ಎಂಬುದು ನನ್ನ ಪ್ರಶ್ನೆ. ಸದರಿ ಪ್ರಾಂಶುಪಾಲರೊಂದಿಗೆ ಜಂಟಿ ನಿರ್ದೇಶಕರಾಗಲಿ ಅಥವಾ ಮೇಲಧಿಕಾರಿಗಳಾಗಲಿ ಯಾರಾದರೂ ಶಾಮೀಲಾಗಿದ್ದಾರೆ ಅನ್ನೋದು ಪ್ರಶ್ನೆ ನನಗೆ ಕಾಡ್ತಾ ಇದೆ. ಆರನೇದು, ಅತಿಥಿ ಉಪನ್ಯಾಸಕರು ಖಾಸಗಿ ಕಾಲೇಜಿನಲ್ಲಿ ಕರ್ತವ್ಯ ನಿರ್ವಹಿಸಬಾರದು ಅಂತ ಒಂದು ನಿಯಮ ಇದೆ ಇಲಾಖೆದು. ಆದರೂ ಸಹ ಎಷ್ಟೋ ಮಂದಿ ಅತಿಥಿ ಉಪನ್ಯಾಸಕರು ಯಂಕಣ್ಣವರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಬೇರೆ ಕಾಲೇಜಿನಲ್ಲಿ ಉಪನ್ಯಾಸಕರ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕೆಲವು ಉಪನ್ಯಾಸಕರಂತೂ ಬೇರೆ ಕಾಲೇಜಿನಲ್ಲಿ, ಖಾಸಗಿ ಕಾಲೇಜಿನಲ್ಲಿ ಪ್ರಾಂಶುಪಾಲರಿಗೆ ಸಹ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ಯಂಕಣ್ಣವರೊಂದಿಗೆ ಕೆಲವು ಉಪನ್ಯಾಸಕರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಹೀಗಿದ್ದಲ್ಲಿ ಆ ಮಕ್ಕಳ ವಿದ್ಯಾಭ್ಯಾಸ ಬಗ್ಗೆ ನಾವೆಲ್ಲ ವಿಚಾರ ಮಾಡಬೇಕಾಗುತ್ತೆ. ಸರ್ಕಾರಿ ಕಾಲೇಜಿಗೆ ಬರುವಂಥ ಅನೇಕ ಮಕ್ಕಳು ಬಡ ಮಕ್ಕಳು ಇರ್ತಾರೆ. ಆ ಮಕ್ಕಳಿಗೆ ಅಲ್ಲಿ ಕ್ಲಾಸಸ್ ಯಾವ ನಡೆಯಂಗಿಲ್ಲ. ಸೊ ಇದೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಇವರು ಆಳ್ವಿಕೆಯನ್ನು ಮಾಡ್ತಾ ಇದ್ದಾರೆ ಅಲ್ಲಿ. ಆದ್ದರಿಂದ ಕನ್ನಡ ಭಾಷಾ ವಿರೋಧಿ ನಿಲುವಿನ ವಿರುದ್ಧ ಇಲಾಖೆ ಸರ್ಕಾರ ಸೂಚಿಸಿದ ಬಯೋಮೆಟ್ರಿಕ್ ಹಾಜರಾತಿ ಇತ್ಯಾದಿಯನ್ನು ಅಳವಡಿಸದೆ ನಿಯಮಗಳನ್ನು ಗಾಳಿಗೆ ತೂರಿ ಕರ್ತವ್ಯ ಲೋಪ ಎಸಗಿದರ ವಿರುದ್ಧ ಸರ್ಕಾರ ನೌಕರರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅವರ ಬದಲಾಗಿ ಸಂಬಂಧಿಕರನ್ನು ಕೆಲಸಕ್ಕೆ ಆ, ನೇಮಕ ಮಾಡುವುದು ಅವಕಾಶ ಕೊಟ್ಟು ಅಕ್ರಮಿಸುತ್ತಿರುವುದು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವೆಂಕಣ್ಣನವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ವಿನಂತಿ. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾದ ಅನಿವಾರ್ಯವಾಗುತ್ತದೆ ಎಂಬುದನ್ನು ತಮ್ಮ ಗಮನಕ್ಕೆ ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇನೆ.
ಈ ಸಂದರ್ಭದಲ್ಲಿ ಹನುಮಂತಪ್ಪ ನಾಯಕ ಸೇರಿದಂತೆ ಇತರರಿದ್ದರು.